ಹಾಯ್ ಸ್ನೇಹಿತರೆ, welcome back to my channel Roopasridhar vlogsಗೆ ಸ್ವಾಗತ. ಸೊ ಇವತ್ತು ಸೊ ಇವತ್ತು ಒಂದು ಹೊಸ ಥರದ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂದರೆ ಡೈಲಿ ವ್ಲಾಗ್ಸ್ ನೋಡಿ ನಿಮಗೂ ಬೋರ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ biggboss ಬಗ್ಗೆ ಮಾತಾಡೋಣ ಅಂದ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಪರ್ಸ್ನಲಿ ನನಗೆ biggboss ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸೊ ನಿಮ್ಗಾಗಲೇ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಸೊ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಸೊ ಹೌದು, ಗೋಲ್ಡ್ ಸುರೇಶ್ ಅವರು ಹೊರಗಡೆ ಬಂದರು, ಬಟ್ biggboss ಅಲ್ಲಿ ತಿಳಿಸಿಲ್ಲ ಏನಕ್ಕೆ ಬಂದರು ಅಂತೇಳಿ. ಗೋಲ್ಡ್ ಸುರೇಶ್ ಅವರ ತಂದೆ ತೀರೋಗಿರೋದ್ರಿಂದ biggboss ಮನೆಯಿಂದ ಸುರೇಶ್ ಅವ್ರು ಬಂದಿರೋದು ಅಂತ ಒಂದಷ್ಟು ನ್ಯೂಸ್ಗಳೆಲ್ಲ ಕ್ರಿಯೇಟ್ ಆಯಿತು. ಸೊ ಅದು ಸತ್ಯ ಅದಲ್ಲ, ಅವ್ರ ತಂದೆ ಆರೋಗ್ಯವಾಗಿದ್ದಾರೆ, ಅವ್ರು ಇನ್ನೂ ಚೆನ್ನಾಗಿರಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂದರು ಯಾಕೆ ಏನು ಅನ್ನೋದನ್ನ ನಿನ್ನೆ ಇನ್ಸ್ಟಾಗ್ರಾಮ್ ಲೈವ್ನಲ್ಲಿ ಬಂದು ಅವರು ತಿಳಿಸಿದ್ದಾರೆ. ಸೊ ಅದು ಒಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋಣ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಗೋಲ್ಡ್ ಸುರೇಶ್ ಅವರು ಒಂದಷ್ಟು ಬಿಸ್ನೆಸ್ನ ಅವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. biggboss ಆಫರ್ ಬಂದಾಗ ಅವರು ಹೋಗ್ಬೇಕಾಗುತ್ತೆ. ಸೊ ಅದನ್ನು ಎಲ್ಲ ಜವಾಬ್ದಾರಿನೂ ಅವ್ರ ವೈಫ್ಗೆ ಕೊಟ್ಟು ಹೋಗಿರ್ತಾರೆ, ನೀನೇ ನಿಭಾಯಿಸಬೇಕು ಅಂತೇಳಿ. ಸರಿ ಅಂದ್ಬಿಟ್ಟು ಅವರು ಕೂಡ ತೊಗೊಂಡಿರ್ತಾರೆ. ಅವರು ಒಳಗಡೆ ಎಲ್ಲ ಚೆನ್ನಾಗಿ ಆಡ್ತಾ ಇದ್ರು. ಇವರು ಒಂದಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಬಿಗ್ ಬಿಸ್ನೆಸ್ ಬಗ್ಗೆ ಎಲ್ಲ ಚೆನ್ನಾಗಿ ನಿಭಾಯಿಸಿದ್ದಾರೆ. ಬಟ್ ಅದೇನಾಗುತ್ತೆ ಅಂದರೆ ಒತ್ತಡ ಜಾಸ್ತಿ ಆಗಿದೆ ಅವ್ರಿಗೆ, ಚೆನ್ನ ಕರೆಕ್ಟಾಗಿ ಡಿಸಿಷನ್ ಎಲ್ಲ ತೊಗೊಳೋದಕ್ಕಾಗಲಿಲ್ಲ ಅವ್ರಿಗೆ. ಸೊ ಅವರು ಕೆಲವೊಂದು ಡಿಸಿಷನ್ ತೊಗೊಳೋದ್ರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗಿದ್ದಾರೆ, ಮತ್ತು ತುಂಬಾ ಸ್ಟ್ರೆಸ್ ತೊಗೊಂಡಿದ್ದಾರೆ ಕೆಲಸದಲ್ಲಿ, ಕೆಲಸದ ಒತ್ತಡದಿಂದ ಅವರ ಅವರ ಆರೋಗ್ಯದಲ್ಲಿ ಏರುಪೇರು ಕೂಡ ಆಗಿದೆ.
ಹಾಗಾಗಿ ಸೊ
ಅವರು ಏನು ಮಾಡಿದ್ದಾರೆ, ಅದನ್ನು ನೋಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲದೆ ಇರೋ ಕಾರಣದಿಂದ biggboss ಟೀಮ್ನಾಗೆ ಅವರು ಹೇಳಿದ್ದಾರೆ, ಸೊ ಇಲ್ಲ ಬರಲೇಬೇಕು, ಅವ್ರು ಕಳಿಸ್ಕೊಡಿ ಅಂತ. ಬಟ್ ಅವರು ವಾರ ಅವರು ಸರ್ಕಸ್ ಮಾಡಿದ್ದಾರೆ, ಇಲ್ಲ ಶೋ ಚೆನ್ನಾಗಿ ಆಗ್ತಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಜನಗಳು ವೋಟ್ ಮಾಡಿದ್ರೆ ಮಾತ್ರ ನಾವು ಇದನ್ನ ಮಾಡೋದು ಅಂತೆಲ್ಲ ಹೇಳಿದ್ದಾರೆ. ಬಟ್ ಆದರೂ ಕೂಡ ಇವ್ರು ಯಾವಾಗ ಒತ್ತಡ ಜಾಸ್ತಿ ಹಾಕೋದಕ್ಕೆ ಶುರು ಮಾಡಿದ್ರು ಸುರೇಶ್ ಗೋಲ್ಡ್ ಸುರೇಶ್ ಅವ್ರ ಮನೆಯವರು, ಆಗ ಅವರು ಕಳಿಸ್ಕೊಡೋ ಒಂದು ಸಂದರ್ಭ ಬಂತು, ಕಳಿಸ್ಕೊಟ್ರು. ಸೊ ನನ್ನ ಪ್ರಕಾರ ಅವ್ರು ಬಂದಿದ್ದು ಒಳ್ಳೇದೇ ಅಂತ ಅನಿಸುತ್ತೆ. ಏನಕ್ಕೆ ಅಂದರೆ ಸೊ ಈಗ ಅವರು ಒಂದು ಬಿಸ್ನೆಸ್ನ ನೋಡ್ಕೋಬೇಕಾದ್ರೆ ತುಂಬಾ ಟೆನ್ಷನ್ ಇರುತ್ತೆ, ತುಂಬ ಅದು ಹೇಗಾಗುತ್ತೆ ಅಂದರೆ ಮನ್ಸಿಗೆ ತುಂಬ ಒತ್ತಡ ಸಿಗ್ ಒತ್ತಡನೇ ಬೀಳ್ತಾ ಇರುತ್ತೆ, ನಿಭಾಯಿಸೋಕೆ ಕಷ್ಟ ಆಗ್ತಿದೆ ಅಂತ ಗೊತ್ತಾದಾಗ ಅದು ಯಾರು ಎಲ್ಪ್ ಬೇಕೇ ಬೇಕಾಗುತ್ತೆ. ಇಲ್ಲಾಂದ್ರೆ ಅವ್ರಿಗೆ ಇನ್ನೂ ಚಿಕ್ಕ ಮಗು ಇದೆ, ಒಂದು ತ್ರೀ ಇಯರ್ಸೋ ಟೂ ಇಯರ್ಸೋ ಮಗು. ಸೊ ಆ ಮಗು ನೋಡಿಕೊಂಡು ಅವ್ರು ಅದನ್ನೆಲ್ಲ ನಿಭಾಯಿಸೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಸೊ ಅವ್ರು ಬಂದಿತ್ತು ಒಂದು ಕಡೆ ಬೇಜಾರಾಯಿತು, ಚೆನ್ನಾಗಿ ಆಡ್ತಿದ್ರು ಸೊ ಇತ್ತೀಚೆಗೆ. ಸೊ ಆದರೆ ಅವರ ವೈಫ್ ದೃಷ್ಟಿಯಿಂದ ಅವರ ಅವ್ರ ಮನೆ ಪ್ರಾಬ್ಲಮ್ಗೋಸ್ಕರ ಅವ್ರು ಬಂದಿತ್ತು ಒಳ್ಳೇದೇ ಅಂತಲೇ ಹೇಳ್ಬಹುದು. ಸೊ ನಿನ್ನೆ ಹೇಳಿದ್ರು ಲೈವ್ನಲ್ಲಿ, ಈಗೆಲ್ಲ ಓಕೆ, ಆರಾಮಾಗಿದೆ, ಬಿಸ್ನೆಸ್ ಒಂದು ಲೆವೆಲ್ಗೆ ಆಗಿದೆ, ಯಾರಿಗೂ ಏನೂ ಆಗಿಲ್ಲ ಅಂತೇಳಿ. ಸೊ ಸೊ ಏನಿವೆ ಈ ಒಂದು ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಈ ವಾರದ ಕಳಪೆನ ಚೈತ್ರ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ಕೊಡೋದು ಒಳ್ಳೇದು ಅನಿಸುತ್ತೆ. ಬಟ್ ಈ ವಾರ ಅಷ್ಟು ಅವರು ಪರ್ಫಾರ್ಮೆನ್ಸು ತುಂಬಾ ಬ್ಯಾಡ್ ಆಗಿತ್ತು. ಡಿಸಿಷನ್ ತಗೊಳ್ಳೋದ್ರಲ್ಲಿ ತುಂಬ ಎಡವಿದ್ರು ಅಂತ ಅನ್ಕೋಬಹುದು. ಹಾಗೆ ತುಂಬ ಫೌಲ್ ಫೌಲ್ ಕೊಡ್ತಾಯಿದ್ರು, ತುಂಬಾ ಫೌಲ್ ಕೊಡ್ತಾಯಿದ್ರು. ನಮಗೆ ಮನೇಲಿ ಕುತ್ಕೊಂಡು ನೋಡೋರಿಗೆ ನಮಗೆ ತುಂಬಾ ಸಿಟ್ಟು ಬರ್ತಾಯಿತ್ತು. ಇನ್ನು ಅಲ್ಲಿ ಅವ್ರ ರಜತ್ ಟೀಮ್ ಅವ್ರಿಗೆ ಏನು ಅನ್ಸಿರ್ಬೇಡ ಹೇಳಿ. ಸೊ ನನಗೇನೋ ಉಸ್ತುವಾರಿ ಅಷ್ಟು ಇಷ್ಟ ಆಗಲಿಲ್ಲ ಈ ವಾರ. ನನ್ನ ಪ್ರಕಾರ ಇವ್ರು ಇದೇ ಥರ ಉಸ್ತುವಾರಿ ಮಾಡ್ಕೊಂಡು ಹಿಂಗೆ ಕಿರ್ಚಾಡ್ಕೊಂಡು ಬೇಕು ಬೇಕು ಅಂತಲೇ ಫೋನ್ ಕೊಟ್ಕೊಂಡು ಹೋಗ್ತಾ ಇದ್ರೆ ಇವ್ರು ಇರೋ ಅಷ್ಟು ದಿನಾನೂ ಕೂಡ ಇವ್ರಿಗೆ ಕಲ್ಪನೆ ಸಿಗುತ್ತೆ ನನ್ನ ಪ್ರಕಾರ. ಸೊ ನನ್ನ ಅನಿಸಿಕೆ ಹಂಗೆ ಅನ್ನಿಸ್ತು ಸ್ನೇಹಿತರೆ. ಸೊ ಇನ್ನು ಕ್ಯಾಪ್ಟನ್ ಭವ್ಯ ಅವರಾಗಿದ್ದಾರೆ. ಸೊ ಉತ್ತಮ ಯಾರಿಗೆ ಸಿಕ್ಕಿದೆ ಅಂತ ಇನ್ನು ಒಂದು ಪ್ರೋಮೋದಲ್ಲಿ ತೋರಿಸ್ಲಿಲ್ಲ ಸ್ನೇಹಿತರೆ. ನೋಡೋಣ ಇವತ್ತಿನ ಏನಿದೆ ಅನ್ನೋದನ್ನ ನೋಡೋಣ ವಿಡಿಯೋದಲ್ಲಿ. I hope ಈ ಒಂದು ಪುಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನಾನು ಹಿಂಗೆ ಏನಾದರೂ ಮಾತಾಡೋವಂಥದ್ದಿದ್ರೆ ವಿಡಿಯೋ ಮಾಡಾಕ್ತಾ ಇರ್ತೀನಿ ಸ್ನೇಹಿತರೆ. Thank you so much. ಇದೇ ರೀತಿ ನೀವು ನೋಡಿ ಸಪೋರ್ಟ್ ಮಾಡಿ.